ರಾಜ್ಯದ ಕಾಂಗ್ರೆಸ್ನಲ್ಲಿ ಭುಗಿಲೆದ್ದಿದ್ದಂತಹ binnamata ಒಂದು ರೀತಿಯ ತಹಬದಿಗೆ ಬಂದಿದೆ ಅಂತಕ್ಕಂಥ ಸಂದರ್ಭದಲ್ಲಿಯೇ ಇದೀಗ ಬಿಜೆಪಿಯಲ್ಲಿ ಕೂಡ ಒಂದು ರೀತಿಯ binnamata ಭುಗಿಲೇರ್ತಕ್ಕಂಥ ಸಾಧ್ಯತೆಗಳು ದಟ್ಟವಾಗಿ ಕಂಡುಬರ್ತಾ ಇದ್ದಾವೆ. ಅದರಲ್ಲೂ ಕೂಡ ತನ್ನ ಸ್ವಪಕ್ಷದ ವಿರುದ್ಧವೇ ಕರ್ನಾಟಕದ ಬಿಜೆಪಿಯ ಇಬ್ಬರು ಪ್ರಮುಖ ದಲಿತ ನಾಯಕರು ವಾಗ್ದಾಳಿಯನ್ನು ನಡೆಸೋದ್ರ ಮೂಲಕ ಬಿಜೆಪಿಯಲ್ಲೂ ಕೂಡ ಕಾಂಗ್ರೆಸ್ನಂತೆಯೇ ಎಲ್ಲವೂ ಕೂಡ ಸರಿಯಾಗಿಲ್ವಾ ಅಂತಕ್ಕಂಥ ಒಂದು ಭಾವನೆ ಬರೋದಕ್ಕೆ ಕಾರಣವಾಗಿದ್ದಾರೆ. ದಲಿತ ವರ್ಗಕ್ಕೆ ಸೇರಿದಂತಹ ಈ ಇಬ್ಬರು ಪ್ರಮುಖ ಬಿಜೆಪಿಯ ನಾಯಕರು ತಮ್ಮ ಸ್ವಪಕ್ಷದ ವಿರುದ್ಧವೇ ಒಂದು ಮಹತ್ವದ ಆಪಾದನೆಯನ್ನ ಮಾಡಿದ್ದು, ಇದೀಗ ಇಡೀ ದೇಶದಲ್ಲಿ ಈ ಒಂದು ವಿಚಾರ ತೀವ್ರ ಚರ್ಚೆಗೆ ಒಳಗಾಗ್ತಿದೆ ಅಂತಕ್ಕಂಥ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಹೌದು ಸ್ನೇಹಿತರೆ, ಬಿಜೆಪಿ ಮೊದಲಿಂದಲೂ ಕೂಡ ಅಲ್ಪಸಂಖ್ಯಾತ ವಿರೋಧಿ, ದಲಿತ ವಿರೋಧಿ ಅಂತಕ್ಕಂಥ ಮಾತನ್ನ ಏನು ವಿರೋಧ ಪಕ್ಷದ ನಾಯಕರುಗಳು ಹೇಳ್ತಾ ಬರ್ತಿದ್ರು. ಅದೇ ಒಂದು ಅಂಶಕ್ಕೆ ಸಂಬಂಧಪಟ್ಟಂತೆ ದಲಿತ ವಿರೋಧಿ ಅಂತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ ಪುಷ್ಟಿ ನೀಡತಕ್ಕಂಥ ಒಂದು ಹೇಳಿಕೆಯನ್ನ ಬಿಜೆಪಿಯ ಹಿರಿಯ ಸಂಸದರೊಬ್ಬರು ತನ್ನ ಸ್ವಪಕ್ಷದ ವಿರುದ್ಧವೇ ಆಪಾದನೆಯನ್ನ ಮಾಡೋದ್ರ ಮೂಲಕ ಇಡೀ ದೇಶದ ಒಂದು ಬಿಜೆಪಿಯ ವಿರೋಧಿಗಳಿಗೆ ಬಹುದೊಡ್ಡ ಒಂದು ಆಹಾರವನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಬಿಜೆಪಿಯ ವಿರುದ್ಧ ತಿರುಗಿ ಬಿದ್ದಿರ್ತಕ್ಕಂಥ ಆ ಇಬ್ಬರು ಪ್ರಮುಖ ಬಿಜೆಪಿಯ ದಲಿತ ನಾಯಕರು ಯಾರು, ನಿಜಕ್ಕೂ ಕೂಡ ಈ ಇಬ್ಬರು ನಾಯಕರ ಆಪಾದನೆಗಳೇನೋ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಮೊದಲಿಂದನೂ ಕೂಡ ದೇಶದಲ್ಲಿ ಬಿಜೆಪಿ ವಿರೋಧಿಗಳು ಒಂದು ಮಾತನ್ನ ಹೇಳ್ತಾ ಬರ್ತಿದ್ರು. ಬಿಜೆಪಿ ದಲಿತ ವಿರೋಧಿ, ಬಿಜೆಪಿ ಅಲ್ಪಸಂಖ್ಯಾತ ವಿರೋಧಿ, ಬಿಜೆಪಿ ಅಹಿಂದ ವರ್ಗಗಳ ವಿರೋಧಿ, ಈ ರೀತಿ ಆಪಾದನೆಯನ್ನು ವಿರೋಧ ಪಕ್ಷಗಳು ಮಾಡ್ತಾನೆ ಬಂದಿದ್ವು. ಆದರೆ ಬಿಜೆಪಿ ಇದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿರಲಿಲ್ಲ. ಬಿಜೆಪಿ ಪದೇ ಪದೇ ಸತತ ಮೂರನೇ ಬಾರಿಗೆ ದೇಶದಲ್ಲಿ ಅಧಿಕಾರಕ್ಕೆ ಬಂದಿದೆ. ಇಂತಹ ಸಂದರ್ಭದಲ್ಲಿ ಬಿಜೆಪಿಯ ವಿರುದ್ಧವೇ ತಮ್ಮ ಒಬ್ಬ ಬಿಜೆಪಿಯ ಹಿರಿಯ ಸಂಸದ ವಾಗ್ದಾಳಿಯನ್ನ ನಡೆಸೋದ್ರ ಮೂಲಕ ಬಿಜೆಪಿಯ ವಿರೋಧಿಗಳಿಗೆ ಬಹುದೊಡ್ಡ ಒಂದು ಸುದ್ದಿಯನ್ನ ಕೊಟ್ಟು ಇದೀಗ ಬಿಜೆಪಿಯನ್ನ ಇಕ್ಕಟ್ಟಿನಲ್ಲಿ ಸಿಲುಕೋ ಹಂಗೆ ಮಾಡಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಹೌದು ಸ್ನೇಹಿತರೆ, ವಿಜಯಪುರ ಲೋಕಸಭಾ ಕ್ಷೇತ್ರದ ಸತತ 7 ಬಾರಿ ಗೆದ್ದಿರ್ತಕ್ಕಂಥ ಮಾಜಿ ಕೇಂದ್ರ ಸಚಿವರು ಆಗಿರ್ತಕ್ಕಂಥ rameshjigajinagi ಅವರು ಇದೀಗ ತನ್ನ ಸ್ವಪಕ್ಷದ ವಿರುದ್ಧ ಬಿಜೆಪಿ ಒಂದು ದಲಿತ ವಿರೋಧಿ ಅಂತಕ್ಕಂಥ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಇದೀಗ ಆಶ್ಚರ್ಯಕ್ಕೆ ಕಾರಣವಾಗಿದ್ದು, ವಿರೋಧಿಗಳಿಗೆ ಬಿಜೆಪಿ ವಿರುದ್ಧ ಒಂದು ಬೃಹತ್ bramastra ವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳು ರಾಜ್ಯ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿದ್ದಾವೆ. ಯಾಕೆ ಜಿಗಜಿಣಗಿ ಅವರು ಈ ಮಾತನ್ನ ಹೇಳಿದ್ರು? ನಿಜಕ್ಕೂ ಬಿಜೆಪಿ ದಲಿತ ವಿರೋಧಿ ಅನ್ನೋದನ್ನ ನೋಡಿದ್ರೆ ಸತತ ವಿಜಯಪುರ ಜಿಲ್ಲೆಯ ಲೋಕಸಭಾ ಕ್ಷೇತ್ರದಿಂದ ಸತತ 7 ಬಾರಿ ಗೆಲುವನ್ನ ಕಂಡಿರ್ತಕ್ಕಂಥ rameshjigajinagi ಅವರ ಒಂದು ಹಿರಿತನಕ್ಕೆ ಬೆಲೆ ಕೊಟ್ಟು ಬಿಜೆಪಿಯ ರಾಷ್ಟ್ರೀಯ ನಾಯಕರು ಇವರನ್ನ ಕೇಂದ್ರದ ಮಂತ್ರಿಮಂಡಲಕ್ಕೆ ಈ ಬಾರಿ ತೆಗೆದುಕೊಳ್ಳಿಲ್ಲ. ತನಗೆ ಕೇಂದ್ರದ ಮಂತ್ರಿ ಆಗಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಂತಹ rameshjigajinagi ಅವರಿಗೆ ಕೇಂದ್ರದ ಮಂತ್ರಿ ಸ್ಥಾನ ಸಿಗದೆ ಹೋದಾಗ ಅವರು ಆ ಸಂದರ್ಭದಲ್ಲಿಯೇ ಬಹುದೊಡ್ಡ ಅಸಮಾಧಾನವನ್ನು ಹೊರಹಾಕಿದ್ರು.
ಆದರೆ ಇದೀಗ ಮತ್ತೊಮ್ಮೆ ತನ್ನ ಸ್ವಪಕ್ಷದ ವಿರುದ್ಧ ಗುಡುಗೋದ್ರ ಮೂಲಕ ಬಿಜೆಪಿಯಲ್ಲಿ ನಾನೊಬ್ಬನೇ ಸತತ 7 ಬಾರಿ ಗೆದ್ದಿರ್ತಕ್ಕಂಥ ದಲಿತ ವರ್ಗಕ್ಕೆ ಸೇರಿದಂತಹ ಸಂಸದನಿದ್ದೀನಿ, ಆದರೆ ನನ್ನ ಹಿರಿತನವನ್ನು ಬಿಜೆಪಿಯ ನಾಯಕರು ಪರಿಗಣಿಸಲಿಲ್ಲ, ನನಗೆ ಮಂತ್ರಿ ಸ್ಥಾನ ಕೂಡ ಬೇಕಾಗಿರಲಿಲ್ಲ, ಆದರೆ ನನ್ನ ಕ್ಷೇತ್ರದ ಜನ ನಾನು ಮಂತ್ರಿ ಆಗಬೇಕು ಅಂತಕ್ಕಂಥ ಒಂದು ಬಯಕೆಯನ್ನು ಇಟ್ಕೊಂಡಿದ್ರು. ಅದೇ ರೀತಿ ನನ್ನ ದಲಿತ ವರ್ಗ ಕೂಡ ನಾನು ಮಂತ್ರಿ ಆಗ್ತೀನಿ ಅಂತಕ್ಕಂಥ ಬೃಹತ್ ಆಸೆಯನ್ನು ಇಟ್ಕೊಂಡಿತ್ತು. ಆದರೆ ಕೇಂದ್ರದ ಬಿಜೆಪಿ ನಾಯಕರು ಈ ಒಂದು ದಲಿತ ವಿರೋಧಿ ನೀತಿಯನ್ನು ಅನುಸರಿಸೋದ್ರ ಮೂಲಕ ನನ್ನನ್ನು ಮಂತ್ರಿ ಸ್ಥಾನದಿಂದ ವಂಚಿತರನ್ನಾಗಿ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಇದೀಗ rameshjigajinagi ಅವರು ಆಡೋದ್ರ ಮೂಲಕ ತೀವ್ರ ಅಚ್ಚರಿಗೆ ಕಾರಣ ಆಗಿದ್ದಾರೆ. ಮುಂದುವರೆದು rameshjigajinagi ಅವರು ಒಂದು ಮಾತು ಹೇಳ್ತಾರೆ, ನಾನು ಬಿಜೆಪಿಯನ್ನ ಸೇರುವಂತ ಸಂದರ್ಭದಲ್ಲಿ ಅನೇಕ ದಲಿತ ನಾಯಕರು ನನ್ನ ಹತ್ರ ಬಂದು ಬಿಜೆಪಿ ಒಂದು ದಲಿತ ವಿರೋಧಿ ಪಕ್ಷ, ನೀವು ಯಾವ ಕಾರಣಕ್ಕೂ ಆ ಪಕ್ಷಕ್ಕೆ ಸೇರ್ಪಡೆ ಆಗಬೇಡಿ, ನಿಜಕ್ಕೂ ನೀವು ಆ ಪಕ್ಷಕ್ಕೆ ಸೇರ್ಪಡೆ ಆದರೆ ನಿಮಗೆ ಬಹುದೊಡ್ಡ ಅನ್ಯಾಯವನ್ನ ಬಿಜೆಪಿ ಮಾಡುತ್ತೆ ಅಂತಕ್ಕಂಥ ಮಾತನ್ನ ಹೇಳಿತ್ತು. ಆದರೆ ನಾನು ಇವ್ರು ಯಾರ ಮಾತಿಗೂ ಕೂಡ ಬೆಲೆ ಕೊಡದೆ ಬಿಜೆಪಿಯನ್ನ ಸೇರ್ಪಡೆಯಾದೆ ಸತತವಾಗಿ ವಿಜಯಪುರ ಒಂದು ಲೋಕಸಭಾ ಕ್ಷೇತ್ರದ ಜನ ನನ್ನನ್ನು ಗೆಲ್ಲಿಸ್ತಾ ಬರ್ತಿದ್ದಾರೆ. ಆದರೆ ನನ್ನ ಹಿರಿತನಕ್ಕೂ ಕೂಡ ಬೆಲೆ ಕೊಡದೆ ಬಿಜೆಪಿ ಇದೀಗ ನಾನು ದಲಿತ ಅನ್ನೋ ಕಾರಣಕ್ಕೆ ನನ್ನ ಕೇಂದ್ರದ ಮಂತ್ರಿ ಮಂಡಲದಿಂದ ಹೊರಗಿಟ್ಟಿದೆ ಅಂತಕ್ಕಂಥ ಬಹುದೊಡ್ಡ ಆಪಾದನೆಯನ್ನು ಮಾಡೋದ್ರ ಮೂಲಕ ಇದೀಗ ಬಿಜೆಪಿಗೆ ಹೊಸ ರೀತಿಯ ಒಂದು ತಲೆನೋವನ್ನ ತಂದಿಟ್ಟಿದ್ದಾರೆ. ಸ್ನೇಹಿತರೆ, ಮೊದಲಿಂದನೂ ಕೂಡ ಬಿಜೆಪಿ ಮುಂದುವರೆದವ್ರ ಪಕ್ಷ, ಬ್ರಾಹ್ಮಣರ ಪಕ್ಷ, ಈ ರೀತಿಯ ಆಪಾದನೆಗಳನ್ನೇನು ವಿರೋಧ ಪಕ್ಷಗಳು ಮಾಡ್ತಾ ಬರ್ತಿದ್ವು. ಇದೀಗ ಬಿಜೆಪಿ ಸಂಸದ ಕೊಟ್ಟಿರ್ತಕ್ಕಂಥ ಈ ಮಹತ್ವದ ಹೇಳಿಕೆಯಿಂದ ವಿರೋಧಿಗಳಿಗೆ ಇನ್ನೂ ಕೂಡ ಈ ಮಾತನ್ನು ಹೇಳೋದಕ್ಕೆ ಬಲ ಸಿಕ್ತು ಅಂತಾನೆ ಚರ್ಚೆಗಳು ಆರಂಭಗೊಂಡಿದೆ. ಬಿಜೆಪಿಯ ಅತ್ಯಂತ ಹಿರಿಯ ಸಂಸದರಾಗಿರ್ತಕ್ಕಂಥ rameshjigajinagi ತನ್ನ ಸ್ವಪಕ್ಷದ ವಿರುದ್ಧವೇ ಮಾಡಿರ್ತಕ್ಕಂಥ ಈ ಬಹುದೊಡ್ಡ ಆಪಾದನೆ ಮುಂದಿನ ದಿನಗಳಲ್ಲಿ ಬಿಜೆಪಿಯನ್ನ ಬಹುದೊಡ್ಡ ಇಕ್ಕಟ್ಟಿಗೆ ಸಿಲುಕಿಸಬಹುದು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದೇ ರೀತಿ ಇನ್ನೊಬ್ಬ ದಲಿತ ಸಮುದಾಯಕ್ಕೆ ಸೇರಿದ ಕರ್ನಾಟಕ ರಾಜ್ಯದ ಮಹಾನ್ ಬಿಜೆಪಿಯ ನಾಯಕ, ಇವರು ಕೂಡ ಬಿಜೆಪಿ ವಿರುದ್ಧ ಇವತ್ತು ತಿರುಗಿ ಬಿದ್ದಿದ್ದಾರೆ. ಅವ್ರು ಯಾರು ಬೇರೆ ಯಾರು ಅಲ್ಲ ಸ್ನೇಹಿತರೆ, ಬಳ್ಳಾರಿ ಲೋಕಸಭಾ ಕ್ಷೇತ್ರದಿಂದ ಇತ್ತೀಚೆಗೆ ಬಿಜೆಪಿ ಅಭ್ಯರ್ಥಿಯಾಗಿ ಸೋಲನ್ನ ಕಂಡಿದ್ದಂತಹ bsriramulu. bsriramulu ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿಯೇ ನಾನು ಯಾವುದೇ ಕಾರಣಕ್ಕೂ ಬಳ್ಳಾರಿ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದಿಲ್ಲ, ಬದಲಾಗಿ ನನಗೆ ಸಂಡೂರಿಂದ ಟಿಕೆಟ್ ಅನ್ನು ಕೊಡಿ, ನಾನು ಸುಲಭವಾಗಿ ಗೆದ್ದು ಬರ್ತೀನಿ ಅಂತಕ್ಕಂಥ ಒಂದು ಹೇಳಿಕೆಯನ್ನ ತಮ್ಮ ಬಿಜೆಪಿ ಹೈಕಮಾಂಡ್ ಮುಂದೆ ಹೇಳಿದರು. ಆದರೆ ಬಿಜೆಪಿ ಹೈಕಮಾಂಡ್ ಕೊನೆಗೂ ಕೂಡ ಒಂದು ಅಂತಿಮ ತೀರ್ಮಾನಕ್ಕೆ ಬಂದು ನಿಮಗೆ ಯಾವುದೇ ಕಾರಣಕ್ಕೂ ಸಂಡೂರು ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಅನ್ನು ಕೊಡೋದಿಲ್ಲ, ಅದರ ಬದಲಾಗಿ ನೀವು ಬಳ್ಳಾರಿ ಗ್ರಾಮೀಣ ಪ್ರದೇಶದಲ್ಲಿ bnagendra ಅವರನ್ನು ಎದುರಿಸಿ ಅಂತಕ್ಕಂಥ ಒಂದು ಸೂಚನೆಯನ್ನ ಕೊಟ್ಟು ಅಲ್ಲಿಗೆ ಅವರಿಗೆ ಚುನಾವಣಾ ಕಣಕ್ಕಿಳಿಸಿತ್ತು. ಅದಾದ ನಂತರ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ನಾಗೇಂದ್ರ ಅವರ ವಿರುದ್ಧ ಶ್ರೀರಾಮುಲು ಸುಮಾರು 30,000ಕ್ಕೂ ಅಧಿಕ ಮತಗಳ ಅಂತರದಿಂದ ಸೋಲನ್ನ ಕಂಡ್ರು. ಅದಾದ ನಂತರ ಅವರ ರಾಜಕೀಯ ಜೀವನ ಇನ್ನೇನು ಮುಗುದೇ ಹೋಯಿತು ಅಂತಕ್ಕಂಥ ಚರ್ಚೆಗಳು ನಡೀತಾ ಇದ್ವು. ಆಮೇಲೆ ಮತ್ತೆ ಬಿಜೆಪಿ ಅವರ ಬಳ್ಳಾರಿಗೆ ಒಂದು ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನು ಕೊಡೋದ್ರ ಮೂಲಕ ಅವರ ರಾಜಕೀಯ ಜೀವನಕ್ಕೆ ಒಂದು ಮೆರುಗನ್ನ ಕೊಡಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿತ್ತು. ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅದೇ ಸಂಡೂರಿನ ಶಾಸಕರಾಗಿರ್ತಕ್ಕಂಥ ಈ ತುಕಾರಾಮ್ ಅವರ ವಿರುದ್ಧ ಶ್ರೀರಾಮುಲು ಅವರು ಮತ್ತೊಮ್ಮೆ ಸೋಲನ್ನು ಕಾಣೋದ್ರ ಮೂಲಕ ತಮ್ಮ ರಾಜಕೀಯ ಜೀವನದ ಸತತ ಎರಡನೇ ಸೋಲನ್ನ ಒಂದೇ ವರ್ಷದಲ್ಲಿ ಕಂಡ್ರು ಅಂದ್ರೆ ತಪ್ಪಾಗೋದಿಲ್ಲ. ಇದೀಗ ಸಂಡೂರಿಗೆ ಮತ್ತೆ ವಿಧಾನಸಭೆಗೆ ಉಪಚುನಾವಣೆ ನಡೀತಾ ಇದೆ. ಸಂಡೂರು ಟಿಕೆಟ್ ನನಗೆ ಬೇಕು ಅಂತಕ್ಕಂಥ ಆಗ್ರಹವನ್ನ ಈಗ ಶ್ರೀರಾಮುಲು ಅವರು ಮಾಡ್ತಾ ಇದ್ದಾರೆ. ನಾನು ಈ ಹಿಂದೆನೇ ಸಂಡೂರಿನ ಟಿಕೆಟ್ ಅನ್ನ ಕೇಳಿದ್ದೆ, ಆದರೆ ನೀವು ಅಲ್ಲಿಗಿನ ಟಿಕೆಟ್ ಅನ್ನ ನಿರಾಕರಿಸಿ ಬಳ್ಳಾರಿ ಗ್ರಾಮಾಂತರಕ್ಕೆ ನನಗೆ ಟಿಕೆಟ್ ಕೊಟ್ರಿ. ಅಲ್ಲಿ ನನಗೆ ಪರಿಸ್ಥಿತಿ ಸರಿಯಾಗಿರ್ಲಿಲ್ಲ, ಆ ಕಾರಣಕ್ಕೆ ನಾನು ಸೋಲನ್ನ ಕಂಡೆ. ಈಗ ಹೇಗಿದ್ರು ಸಂಡೂರಿಗೆ ಉಪಚುನಾವಣೆ ನಡೀತಾ ಇದೆ, ನನಗೆ ಟಿಕೆಟ್ ಕೊಡಿ, ನಾನು ಈ ಬಾರಿ ಅಲ್ಲಿ ಗೆದ್ದು ಬರ್ತೀನಿ ಅಂತಕ್ಕಂಥ ಆಗ್ರಹವನ್ನ ಶ್ರೀರಾಮುಲು ತಮ್ಮ ರಾಷ್ಟ್ರೀಯ ನಾಯಕರ ಮುಂದೆ ಇಡ್ತಾ ಇದ್ದಾರೆ. ಆದರೆ ಶ್ರೀರಾಮುಲು ಅವರ ಸ್ಪರ್ಧೆಗೆ ಬಿಜೆಪಿಯಲ್ಲೇ ಬಹುದೊಡ್ಡ ವಿರೋಧವಿದೆ. ಸತತವಾಗಿ ಸೋಲ್ತಾ ಬರ್ತಿರ್ತಕ್ಕಂಥ ಒಬ್ಬ ನಾಯಕನಿಗೆ ಮತ್ತೊಮ್ಮೆ ಒಂದು ಉಪಚುನಾವಣೆಯ ಟಿಕೆಟ್ ಅನ್ನ ಕೊಟ್ಟು ಗೆಲ್ಲಬಹುದಾದಂಥ ಒಂದು ಸ್ಥಾನವನ್ನ ಕಳ್ಕೊಳ್ಳೋದಿಕ್ಕೆ ಬಿಜೆಪಿ ನಾಯಕರು ರೆಡಿ ಇಲ್ಲ ಅಂತಕ್ಕಂಥ ಮಾಹಿತಿಗಳು ಈಗ ಬರ್ತಾ ಇದ್ದಾವೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ಶ್ರೀರಾಮುಲು ಆ ಸಂಡೂರಿಗೆ ಹೋಗಿ ಸ್ಪರ್ಧೆ ಮಾಡೋದಕ್ಕೆ ಸಂಡೂರಿನ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಗಳು ಬರ್ತಾ ಇದ್ದಾವೆ. ಈ ಕಾರಣಕ್ಕೆ ಬಹುತೇಕ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಶ್ರೀರಾಮುಲು ಅವರಿಗೆ ಈ ಬಾರಿಯೂ ಕೂಡ ಸಂಡೂರಲ್ಲಿ ಟಿಕೆಟ್ ಅನ್ನ ಕೊಡೋದಿಲ್ಲ ಅಂತಕ್ಕಂಥದ್ದು ಬಹುತೇಕ ಕನ್ಫರ್ಮ್ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಿರ್ತಕ್ಕಂಥ ಈ ಸಮಯದಲ್ಲಿ ಶ್ರೀರಾಮುಲು ಅವರು ಏನಾದರೂ ರಾಜಕೀಯ ಒಂದು ಬಹುದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತಕ್ಕಂಥ ಮಾತುಗಳು ಇದೀಗ ಶ್ರೀರಾಮುಲು ಅವರ ಆಪ್ತ ಬಳಗದಿಂದ ಕೇಳಿ ಬರ್ತಾ ಇದ್ದಾವೆ. ಶ್ರೀರಾಮುಲು ಅವರು ಈಗಾಗಲೇ ಬಿಜೆಪಿಗಾಗಿ ಸಾಕಷ್ಟು ತನ್ನ ತ್ಯಾಗವನ್ನ ಮಾಡಿದ್ದಾರೆ. ಈ ಶ್ರೀರಾಮುಲು ಈಗ ಮತ್ತೊಮ್ಮೆ ಬಿಜೆಪಿಯಲ್ಲಿ ಕೇವಲ ಒಂದು ವಿಧಾನಸಭಾ ಸ್ಥಾನದ ಟಿಕೆಟ್ ಅನ್ನ ಕೇಳ್ತಿದ್ದಾರೆ. ಆದರೆ ಬಿಜೆಪಿ ಈ ಬಾರಿ ಶ್ರೀರಾಮುಲು ಅವರಿಗೆ ಬಹುತೇಕ ಟಿಕೆಟ್ ಅನ್ನ ಸಂಡೂರಿಗೆ ಕೊಡೋದಿಲ್ಲ ಅಂತಕ್ಕಂಥ ಮಾಹಿತಿಗಳನ್ನು ಪಡೆದಿರ್ತಕ್ಕಂಥ ಶ್ರೀರಾಮುಲು ಬಿಜೆಪಿಯನ್ನ ವಿರೋಧ ಕಟ್ಕೊಳ್ಳೋಕ್ಕೂ ಕೂಡ ರೆಡಿ ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಗಳು ಬರ್ತಾ ಇದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಮಹತ್ವದ ಒಂದು ರಾಜಕೀಯ ನಿರ್ಧಾರವನ್ನ ಪ್ರಕಟ ಮಾಡ್ತಾರೆ ಅಂತಕ್ಕಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ಈ ರೀತಿ ಕರ್ನಾಟಕ ರಾಜ್ಯದ ಇಬ್ಬರು ಪ್ರಮುಖ ದಲಿತ ನಾಯಕರು ಇದೀಗ ತಮ್ಮ ಸ್ವಪಕ್ಷ ಬಿಜೆಪಿ ವಿರುದ್ಧ ತಿರುಗಿ ಬಿದ್ದಿದ್ದು, ಒಬ್ಬ ನಾಯಕನಂತೂ ಬಹುದೊಡ್ಡ ಆಪಾದನೆಯನ್ನ ಮಾಡೋದ್ರ ಮೂಲಕ ಇಡೀ ದೇಶದಲ್ಲಿ ಚರ್ಚೆಗೆ ಒಳಗಾಗ್ತಿದ್ದಾರೆ. ಇನ್ನೊಂದು ಕಡೆ ಅಹಿಂದ ವರ್ಗಗಳಲ್ಲಿ ಗುರುತಿಸಿಕೊಂಡಿದ್ದಂತಹ ಪ್ರಬಲ ಬಿಜೆಪಿಯ ನಾಯಕ ಎಂದೇ ಗುರುತಿಸಿಕೊಂಡಿದ್ದಂತಹ ಶ್ರೀರಾಮುಲು ಕೂಡ ಇದೀಗ ಬಿಜೆಪಿ ವಿರುದ್ಧ ತೀವ್ರ ಅಸಮಾಧಾನವನ್ನು ಹೊರಹಾಕ್ತಿದ್ದು, ತಮ್ಮ ಮುಂದಿನ ರಾಜಕೀಯ ಜೀವನದ ಕುರಿತು ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ರೀತಿ ಕಾಂಗ್ರೆಸ್ನಂತೆಯೇ ರಾಜ್ಯ ಬಿಜೆಪಿಯಲ್ಲೂ ಕೂಡ ಇದೀಗ binnamata ಆರಂಭಗೊಂಡಿದ್ದು, ಇದು ಪ್ರಮುಖವಾಗಿ ದಲಿತ ಇಬ್ಬರು ಪ್ರಮುಖ ನಾಯಕರು binnamata ತಲೆದೋರಿರ್ತಕ್ಕಂಥದ್ದು ಬಿಜೆಪಿಗೆ ಬಹುದೊಡ್ಡ ತಲೆನೋವಾಗಿ ಬಹುದೊಡ್ಡ ದುಬಾರಿಯಾಗಿ ಪರಿಣಮಿಸಬಹುದು ಅಂತಕ್ಕಂಥ ಒಂದು ಚರ್ಚೆಗೂ ಕೂಡ ನಡೀತಾ ಇದ್ದಾವೆ. ಸ್ನೇಹಿತರೆ, ಈ rameshjigajinagi ಮಾಡಿರ್ತಕ್ಕಂಥ ದಲಿತ ವಿರೋಧಿ ಬಿಜೆಪಿ ಅನ್ನೋದ ಆಪಾದನೆಯ ಕುರಿತು, ಅದೇ ರೀತಿ ಸಂಡೂರು ಕ್ಷೇತ್ರದ ಒಂದು ಉಪಚುನಾವಣೆಗೆ ಶ್ರೀರಾಮುಲು ಅವರಿಗೆ ಬಿಜೆಪಿ ಟಿಕೆಟ್ ಕೊಡಬೇಕಾ ಅಥವಾ ಬೇಡವಾ, ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನನ್ನ ಇಟ್ಟಿಗೆ ಹೇಮಂತ್ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.